ಅಕ್ಕ ಬನ್ನಿ ಮೇ ಅಕ್ಕಾರೇ ಬರ್ರಕ್ಕ, ಚಾಪೆನ ರಾಸ್ತೀನಿ ದಳಿ. ಅಯ್ಯೋ ಇಲ್ಲಾದ್ರೆ ಸುಮ್ನಿರಿ ಅಕ್ಕ, ಇಲ್ಲಾದ್ರೆ ಏನ್ ಬೇಡ ಅಂದಿರದ ಸುಮ್ನಿರಿ ಅಕ್ಕ. ಬನ್ನಿ ಮೇಲ್ ಕುತ್ಕೊಳ್ಳಿ. ಇರ್ಲಿ ಇರ್ಲಿ ಸುಮ್ನಿರಿ ಅಕ್ಕ. ಅಕ್ಕ ಕಾಫಿ ಟೀ ಏನಾದ್ರು ಒಂಚೂರು ಮಾಡ್ತೀನಿ ಅಕ್ಕ. ಏನು ಬೇಡಿ ಸುಮ್ಕಿರಿ, ಕುತ್ಕೊಳ್ಳಿ ಕುತ್ಕೊಳ್ರಕ್ಕ, ಏನು ಬೇಡಕತೆ ನಂತರ ನಾವು ಸುಮ್ನಿರಿ, ಏನು ಬೇಡ. ಚಿನ್ನು ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವ್ನಿ. ಹಿಂಗೆ ಸಪ್ಕಿರ್ಬೇಡ ಕಣವ, ಯಾಕವ ಹಿಂಗೆ ಸಪ್ಕಿದ್ಯಾ ನೀನು? ಕುಸ್ ಕುಸಿಂದಿರು ನೀನು. ಏನು ಕುಸ್ ಕುಸಿಂದಿರಕ್ಕದು? ಅಪ್ಪ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗದೆ ಕಣವ ನಿಮ್ಮಪ್ಪ, ಚೆನ್ನಾಗದೆ. ಚೆನ್ನಾಗಿರ್ಬೇಕಲ್ಲ, ನನಗೆ ದೂರ ಮಾಡ್ಕೊತಲೆ ಅವಳನ್ನ ಹತ್ರ ಮಾಡ್ಕೊಂಡಿದ್ರಿ ಇನ್ನೇನು ಚೆನ್ನಾಗಿದ್ದೇ ಇರ್ತೀರಿ ನಂಗೂ ಚೆನ್ನಾಗಿ ಗೊತ್ತು. ನಾನು ಹೋಗೋದನ್ನೇ ಕಾಯ್ತಿದ್ದೆ ಅಲ್ವ ನೀನುವೇ, ನೀನು ಖುಷಿ ಆಯ್ತಲ್ವಮ್ಮ? ಯಾಕಂಗೆ ಮಾತಾಡಿಯ ನೀನು? ಬಾಯಲ್ಲಿ ಬಂದು ಮಾತು ಬಾಯಲ್ಲೇ ಕಡಿಸ್ತೀಯಲ್ಲ, ಅದು ಏನಂಗೆ ಮಾತಾಡೋದು ನೀನು? ಚೆನ್ನಾಗಿ ಮಾತಾಡ್ತೀಯ ಬಿಡವ ನೀನು ಒಳ್ಳೆ. ಅಲ್ಲ ಮಾತಾಡೋದು ನೋಡಿ ಮಾತಾಡೋದು ಹೆಂಗೆ ಮಾತಾಡ್ತೀಯ ಅಂದ್ಬಿಟ್ಟು ಸುಮ್ ಕೂತ್ಕೋ. ಸುಮ್ಮನೆ ನೋಡಕ ನೋಡಕ ಹೆಂಗೆ ಮಾತಾಡೋಳು ಹಂಗನ್ನೋದಾಗಿದ್ರೆ ನೀ ಇಲ್ಲಿಗೆ ಯಾಕೆ ನೋಡಕ್ಕೆ ಬರ್ಬೇಕಾಗಿತ್ತು? ಯಾಕಂಗೆ ಅಡಿಯ ನೀನು? ಪ್ರೀತಿ ಕಂಡ್ರೆ ಯಾಕಂಗೆ ಅಡಿಗೆ ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ ನಿನ್ ಕಂಡ್ರೆ? ಅವಳಿ ಮಕ್ಳಂತಲ್ಲ ನೀನು ಹೊಟ್ಟೆ ಒಳಗೆ, ನನ್ಗೆ ಗೊತ್ತಿತ್ತಾ ಅವಳು ಹೇಳ್ದನಿ ಹೇಳು? ಅಷ್ಟು ಆಸೆ ಮಾಡ್ತಾಳೆ, ನೀನೇ ಅವಳು ಕಂಡ್ರೆ ಆಗ್ದಂಗೆ ಹಿಂಗೆ ಆಡ್ತೀರ ನೀನು? ಒಂದು ಹೊಟ್ಟೆಲಿ ಹುಟ್ಟಿದಿರಿ ಹಿಂಗೆ ಆಡ್ತಿರಲ್ಲ ಚಂದ ಬಾಬಾ. ನನ್ಗೆ ಅವಳು ಕಂಡ್ರೆ ಇಷ್ಟ ಇಲ್ಲ ಕಣಮ್ಮ, ಅವಳು ಸುದ್ದಿನೇ ಮಾತಾಡಬೇಡ ನೀನು ಅನ್ಕೊಟ್ಟೆ ನನ್ ಕೊಟ್ಟು ಮಾತಾಡಬೇಡ ಇವತ್ತು. ನನ್ನ ನನ್ನ ನೆಮ್ಮದಿ ಕಿತ್ಕೊಂಡು ಅವಳು ಆರಾಮಾಗವಳೆ, ನಾನು ಹೆಂಗೆ ಸಹಿಸನಿ? ನಮ್ಮ ಅಪ್ಪನ ನನ್ನ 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 ಅಪ್ಪ ಎಷ್ಟು ಇಷ್ಟಪಡ್ತಿತ್ತು ಹೇಳು ನಿನ್ ಕಂಡಂಗೆ. ಹೌದು, ಇಲ್ಲ ಅಂತ ಯಾರು ಹೇಳ್ದವ್ರು ಇಷ್ಟಪಡ್ತಿದ್ದಿಲ್ಲ ಅಂತ ಹೇಳಿದ್ವ ನಾವು? ಇಷ್ಟಪಡ್ತಿತ್ತು. ಮತ್ತೆ ನೀನೇ ತಾನೇ ಆ ಇಷ್ಟವ ಕಮ್ಮಿ ಮಾಡ್ಕೊಂಡಿದ್ದು ಹೇಳು? ಆ ಪ್ರೀತಿ ಕಳ್ಕೊಂಡಿದ್ದು ಯಾರು ಹೇಳು? ನೀನು ತಾನೇ. ಯಾಕೆ ಮಾಡ್ತಿತ್ತಿರು ಅಪ್ಪ ಬೇರೆ ಕಡೆಗೆ ಮದುವೆ? ಈಗ ಹಿಂಗೆಲ್ಲ ಆಯ್ತು ಅಂದ್ಬಿಟ್ಟು ಬೇಜಾರು ಇರ್ತದೆ, ನಾಲ್ಕು ದಿವಸ ಆಡ್ಕತ್ತದೆ, ಆಮೇಲೆ ಎಲ್ಲ ಸರಿ ಇರ್ತದೆ, ಸುಮ್ಕಿರು. ಅದಕ್ಕೆ ಹಿಂಗೆ ಇಷ್ಟೊಂದು ಇದು ಮಾಡಿ ನೀನು ಬೇಜಾರು ಮಾಡ್ಕೊಂಡಿಯ ನೀನು? ನೀನು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ನಮ್ಮನ್ನು ಬೇಜಾರು ಮಾಡ್ತೀಯಲ್ಲವ ನೀನು? ಸುಮ್ಮನಿರು ಆಯಿತು ಬಿಡು, ಪರವಾಗಿಲ್ಲ, ಮಾತಾಡ್ದಾರ ಇರ್ಲಿ. ಅಲ್ಲ ಕಣವ, ಇದಕ್ಕೆ ಹಿಂಗಡಿಯ ನೀನು? ಸುಮ್ಕಿರಿಗೆ ಅಮ್ಮ ಬಂದತ್ತಾನೆ ಆಯ್ತನು, ಅಮ್ಮನ ಪ್ರೀತಿಯಿಂದ ಮಾತಾಡ್ಸಿ ಸುಮ್ಮನಿರು, ಮಾತಾಡ್ಕೊಂಡು ಕತೆ ಹಸ್ಕೊಂಡು ಬಿಟ್ಬಿಟ್ಟು ತಿರ್ಗವ ಬೇಜಾರು ಮಾಡಿ ಕಳಿಸ್ಬೇಡ. ಇಲ್ಲಿ ಗಂಟೆ ಯಾಕೆ ಬಂದಿದ್ದಾರೆ ಅವರು ನೋಡ್ಬೇಕು ನನ್ನ ಮಗಳನ್ನ ಅಂತ ತಾನೇ ಬಂದಿರೋದು. ಅವ್ರು ಕೂಡ ಬೇಜಾರು ಮಾಡಾರ? ನಗ್ನಗಿತ್ತ ಮಾತಾಡ್ಸ್ಬಿಟ್ಟು ಕಳ್ಸು. ಹಿಂಗೆ ಸಾಪ್ಕಿ ಬೇಡ ಕಣವ, ನಾನು ಈಗ ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ. ನಿಮ್ಮಪ್ಪ ಮೈಸೂರಿಗೆ ಹೋಗಿತ್ತು, ನೋಡಂಗಾಯ್ತು. ಪ್ರೀತಿ ಹೇಳಿದ್ಲಲ್ಲ ಪ್ರಜ್ಞೆ ಅವಳಿ ಮಕ್ಳಿದಾವಂತೆ ಹೊಟ್ಟೆಲಿ ಅಂದ್ಬಿಟ್ಟು ಕೇಳಿ ಭಾಳ ಸಂತೋಷ ಆಯಿತು. ಹೆಂಗೋ ದೇವ್ರದಿಂದ ಏನೋ ಒಂದು ಒಳ್ಳೇದಾಯ್ತದೆ ನೋಡು, ಎಲ್ಲ ಸರಿ ಆಯ್ತದೆ, ನೀನೇನು ತಲೆಗೆಡ್ಸ್ಕೋಬೇಡ. ಹ್ಞೂ ಸುಮ್ಮನಿರು. ಅತ್ತೆ ಇಲ್ವಾ ನೋಡ್ಕತೆ ಇಲ್ವಾ ನೀನ? ಅದ್ರಲ್ಲೇ ನೀನು ನೋಡ್ಕತೆ ಇಲ್ವಾ ಅತ್ತೆ ಪಪ್ಪ? ಅತ್ತೆ ನೀನು ನೋಡ್ಕತೆ ಇರೋದು ಇನ್ಯಾರಿದ್ದಾರೆ ನನಗೆ? ಅಯ್ಯೋ ಅಕ್ಕ, ನೀವೇನು ತಲೆಗೆಡ್ಸ್ಕೋಬೇಡಿ. ಅವಳನ್ನ ನನ್ನ ಮ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕತ್ತೇವೆ. ನೀವು ನಮ್ಮ ಇತ್ತಾಗ ಚಿಂತೆನೇ ಬಿಟ್ಟಾಕ್ಬಿಡಿ ನೀವು. ನಾನು ಏನು ಕೆಲಸನೂ ಮಾಡಿಸ್ತಿಲ್ಲ, ಏನೂ ಇಲ್ಲ ಕನಕ, ಅಚ್ಚುಕಟ್ಟಾಗಿ ನೋಡ್ಕತ್ತೇವೆ ಕತೆ, ಸುಮ್ಮನಿರಿ. ನನಗೆ ಗೊತ್ತಾಯ್ಕಿವ ಯಾವ್ದಾರ ಇರ್ತದೆ ಎತ್ತೋರ್ಗೆ, ಏನೋ ಎಂತೋ ನನ್ನ ಮಗಳು ಹೆಂಗೆ ನೋಡ್ಕೊಂಡಿದಾರೋ ಏನೋ ಅಂತ ಅದನ್ನೆಲ್ಲನೂ ಮನ್ಸಿನ ತೆಗ್ದಾಕ್ಬಿಡಿ ಅಕ್ಕ. ಯಾಕೆಂದ್ರೆ ನಾನು ಅಚ್ಚುಕಟ್ಟಾಗಿ ನೋಡ್ಕತ್ತೇವನಿ. ಅಯ್ಯೋ ಅಕ್ಕ, ಇವ್ಳು ನೋಡಿದ್ರೆ ಅರ್ಥ ಆಯ್ತದೆ, ಸುಮ್ಕಿರಕ್ಕ ಸುಮ್ಕಿರಿ ಆಯಿತು. ಚೆನ್ನಾಗಿ ನೋಡ್ಕೊಂಡಿದ್ದೀರಿ ಅಕ್ಕ. ನಮ್ಮ ಇವು ಪ್ರೀತಿನೂ ಹಂಗೆ ಅಂತಿದ್ಲು, ಭಾಳ ಪ್ರೀತಿಯಿಂದ ನೋಡ್ಕೊಂಡವ್ರೆ ಯಾಕನ್ನ ಕಣಮ್ಮ, ಏನು ಕಮ್ಮಿ ಮಾಡಿಲ್ಲ. ನೋಡಿದ್ನಲ್ಲ ಅಲ್ಲೇ ಹಾಸ್ಪಿಟ್ಲ್ ಹೊತ್ತಿಗೆ ಬಂದಿದ್ರು ಕರ್ಕೊಂಡು, ಕುಸ್ ಕುಸಿಂದ ಮಾತಾಡ್ಕೊಂಡು ಕತೆ ಹಾಕೊಂಡಿದ್ರು ಅಂತ.
ಹ್ಞೂ ಪ್ರಿಯ ಹಿಂಗೆ ಹಿಂಗೆ ಬೇಜಾರು ಮಾಡ್ಕೊತಾಳೆ, ಹಿಂಗೆ ನಾನು ಬಂದ್ರೆ ಹಿಂಗೆ ಬೇಜಾರು ಮಾಡ್ಕೊತೀರ, ಹಿಂಗೆ ಸಪ್ಪು ಮಾಡ್ಕೊತೀರ, ಒಂಚೂರು ನಗ್ಮಕ್ವಾಗಿರ್ಬೇಕು ತಾನೆ. ಸರಿ ಆಯ್ತು ಬಮ್ಮ, ಊಟ ಮಾಡು. ಮಾಡ್ಕೊ ಬಂದೆ ಕಣವ, ಮಾಡ್ಕೊ ಬಂದೆ. ಅಪ್ಪ ಮೈಸೂರಿಗೆ ಹೋಯ್ತು, ಅದಕ್ಕೆ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂದ್ಬಿಟ್ಟು ಬಂದೆ. ಹೋಗ್ಬೇಕು ನಾನು. ಅಕ್ಕ ಬಿಸಿ ಅಡ್ಗೆ ಆಗದೆ ಊಟ ಮಾಡ್ರಕ್ಕ. ಇಲ್ಲ ಕತೆ ಸುಮ್ನಿರಿ ಅಕ್ಕ. ಅಕ್ಕ ಯಾಕೆ ಬಡವ್ರ ಮನೆ ಅಂತ ಹಿಂಗೆ ಬೇಜಾರು ಮಾಡಿರ? ಅಯ್ಯೋ ನಾವು ಬಡ್ಸ್ತಂದಿರಿ ಬೆಳೆದಿದ್ದು ಸುಮ್ಕಿರಕ ಅದೇ ಕಂಗಂದಿರಿ. ಹಂಗ ಅಂಕರ ಆಡಕ್ಕೆ ದೇವ್ರು ನಮಗೆ ಅಂತ ಅಂಕರ ಕೊಟ್ಟಿಲ್ಲ, ಸುಮ್ಕಿರಿ ಅದೇ ಕಂಗಂದಿರಿ. ಆಯ್ತು ಹೋಗ್ರಕ್ಕ, ನನಗೆ ಊಟ ಬೇಡಕ್ಕ, ಊಟ ಮಾಡ್ಕೊ ಬಂದೆ, ಒಂದು ಸ್ವಲ್ಪ ಕಾಪಿ ಮಾಡ್ಕೊ ಬನ್ನಿ. ಹ್ಞೂ ಸರಿ ಅಕ್ಕ ಆಯ್ತು, ಕೂತ್ಕೊಂಡಿರಿ ಮಾತಾಡ್ತೀರಿ ಬರ್ತೀನಿ. ಚೆನ್ನಾಗಿ ನೋಡ್ಕೊಂಡವ್ರೆ ಅಲ್ವವ? ಹ್ಞೂ ಚೆನ್ನಾಗ ಅವ್ರೆ, ಚೆನ್ನಾಗಿ ನೋಡ್ಕೊಂಡವ್ರೆ. ಹಂಗೆ ಬೇಜಾರು ಮಾಡ್ಕೊಬೇಡ ಪಾಪ, ಒಳ್ಳೆ ಮನಸ್ಸು. ಏನು ಕೆಟ್ಟವರಾದ್ರೆ ನಾವೇ ಹೇಳ್ಬೋದು, ಪಾಪ ಭಾಳ ಒಳ್ಳೆಯವರು. ಬೇಜಾರು ಮಾಡಬೇಡ ಮನ್ಸಿಗೆ, ಚೆನ್ನಾಗಿ ನೋಡ್ಕೊ. ಹ್ಞೂ ಸರಿ ಆಯ್ತು ಅಮ್ಮ. ಏನಿಲ್ಲ ಚೆನ್ನಾಗಿ ಇವನಿ ಕತೆ. ಅಪ್ಪ ಚೆನ್ನಾಗತ್ತಾನೆ, ಆರೋಗ್ಯ ಅದೇ ತಾನೆ? ಹ್ಞೂ ಆರೋಗ್ಯ ಅದೇ. ಎಲ್ಲಿ ಹೋಯ್ತು ಬಂದಿಲ್ವಾ? ಬೆಂಗಳೂರು ಕೆಲ್ಸಕ್ಕೆ ಸೇರ್ಕೊಂಡವ್ರೆ ಕಣಮ್ಮ. ಇವತ್ತು ಬರ್ತಾರೆ. ನೆನೆ ಸಂಜೆಲೆ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಆಲೆ ಸುಮಾರು ಹೊತ್ತಾಗಿತ್ತು, ಅದಕ್ಕೆ ಬೆಳಿಗ್ಗೆ ಎದ್ದು ಬಾ ಅಂತಂದ್ರು. ಇನ್ನೇನೋ ಬರ್ಬೋದೇನೋ. ಏನಿಲ್ಲ ನನ್ನ ಕಡೆ ಚಿಂತೆ ಮಾಡಬೇಡ ನೀನು, ಚೆನ್ನಾಗಿ ಇವನಿ ಚೆನ್ನಾಗಿ ಇವನಿ ಬಿಡು. ಅತ್ತೆ ಒಂದು ಕೆಲಸನೂ ಮಾಡ್ಸಕ್ಕಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊಂಡದೆ. ಅಜ್ಜಿ ಚೆನ್ನಾಗಿದ್ದಾಳೆ? ಹ್ಞೂ ಚೆನ್ನಾಗದೆ ಕಣವ. ಹಂಗೋಗಿ ಬರ್ತೀನಿ ಅಂತೂ ಎಲ್ಲ ಹೊಂಟವ್ರು ಅನ್ಮಾನ ಬರ್ತದೆ. ನಿಮ್ಮ ಅಪ್ಪ ಗಿಪ್ಪ ಸಡನ್ನಾಗಿ ಬಂದ್ಬಿಟ್ರೆ ಅದಕ್ಕೆ ಸುಮ್ಮನೆ ನಾನು ಒಬ್ಳೆ ಬಂದೆ. ಅಜ್ಜಿಗಂತೂ ಭಾಳ ಖುಷಿಯಾಗಿರ್ತದೆ ಅಲ್ವಾ ನಾನು ಇಲ್ದ ಹೊತ್ತಿಗೆ? ಯಾಕೆ ಹಿಂಗೆ ಸುಮ್ಮನೆ ಎಲ್ಲರ ಮೇಲೆ ಇಲ್ದೋದ್ ಮಾತಾಡಿತಾನೋ ನೀನು? ಯಾಕೆ ಖುಷಿ ಪಟ್ಟರು? ಮನೆ ತುಂಬ ಓಡಾಡ್ಕೊಂಡು ಆಚ್ಕೊಂಬನ್ಗೂ ಆಚ್ಕೊಂಬನ್ಗುವೆ ಮಾತಾಡ್ಕೊಂಡು ಕತ್ತಾಡ್ಕೊಂಡು ತಿರ್ಗಾಡ್ಕೊಂಡಿದ್ದೆ ನೀನು. ಈಗ ಇಲ್ದ ಹೋದಾಗ ನಮಗೆ ಬೇಜಾರಾದದು ಖುಷಿ ಆದದು. ಅಜ್ಜಿನೂ ಅಷ್ಟೇ ಭಾಳ ಕು ಬೇಜಾರು ಮಾಡ್ಕೊಂಡದೆ, ಎಲ್ಲರಿಗೂ ಬೇಜಾರಾಗದೆ. ಈಗ ಯಾರು ಬೇಕು ಅಂತ ಮಾಡಿದಾರೆ ನಿನ್ನ ಕೈಯಾರ ನೀನೇ ಇದು ಮಾಡ್ಕೊಂಡೆ. ಈಗ ಅಪ್ಪ ಅಚ್ಚುಕಟ್ಟಾಗಿರತ್ತಕ್ಕೆ ಮಾಡ್ತಿದ್ದಿಲ್ವಾ ಹೇಳು? ಏನೋ ಹಣೆ ಬರ ಇತ್ತು, ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲಿ ನೀನು. ಸುಮ್ಮನೆ ಅದು ಇದು ಅನ್ಕೊಂಡು ಬೇಡದವ್ದಿರ ತಲೆಗೆಡ್ಸ್ಕೊಬೇಡ ನೀನು. ನೀವೇ ಸರಿ ಆಯ್ತೀರಿ. ಇವ ಬಡ್ಸ್ತನ ಬರೋದೆಷ್ಟೊತ್ತು, ಸಿರ್ತನ ಬರೋದೆಷ್ಟೊತ್ತು, ಆ ದೇವ್ರ ಕಂಡ್ಬಿಟ್ರೆ ಎಲ್ಲ ಸರಿ ಆಯ್ತದೆ. ಅಪ್ಪ ಒಂಚೂರ ಮಾತಾಡಂಗಾದ್ರೆ ಏನಾರು ಸಹಾಯ ಮಾಡ್ತದೆ ನಿನ್ನ ಗಂಡನಿಗೆ. ಏನೋ ಒಂದು ಅಂಗಡಿ ಗಿಂಗಡಿ ಹಾಕೊಂಡು ಹೇಗೋ ಕಾಲ ಕಳ್ಕೊಂಡು ಹೋಗಿವ್ರಿ. ಸುಮ್ಮನೀರು ಹೋಸಿ ಮಾತಾಡಗಂಟ ನಿಮ್ಮಪ್ಪ ಅಲ್ಲಿ ಗಂಟ ಸುಮ್ಮನೀರು ಎಲ್ಲ ಸರಿ ಆಯ್ತದೆ. ಅಯ್ಯೋ ಮಾತಾಡ್ರು ಮಾತಾಡ್ಲಿ, ಮಾತಾಡ್ದಾರೆ ಇರಲಿ ಬಿಡಮ್ಮ. ನಾನೇನು ಯಾರು ಬಲವಂತ ಮಾಡಕ್ಕಿಲ್ಲ. ಅಲ್ಲಕನಮ್ಮ ಮದುವೆ ಮಾಡಿಸ್ಬಿಟ್ಟು ಕೊಸ ನೋಟೈತಲ್ಲ ಹಂಗೆ ಒಂದು ಮಾತು ಅವ ಚೆನ್ನಾಗಿರವ ಬಿಡವ ಅಂತ ಒಂದು ಮಾತನ್ನಿಲ್ವಲ್ಲ ಅಪ್ಪ. ಹ್ಞೂ ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣಮ್ಮ. ಅವ್ರಿಗೆ ಬೇಜಾರಾಕಿಲ್ವವ? ಈಗ ನೋಡು ಬುಂಡಮ್ಮನ ಮನೆ ಗಂಟು ಕರ್ಕೊ ಬಂದಿರಲ್ಲ, ಅವ್ರು ಏನು ಫೋನ್ ಮೇಲೆ ಫೋನ್ ಮಾಡ್ತೇನೆ, ಫೋನ್ ಎತ್ತಿಲ್ಲ, ನಿಮ್ಮ ಅಪ್ಪನೂ ಎತ್ತಿಲ್ಲ, ನಾನು ಎತ್ತಿಲ್ಲ. ನಿಮ್ಮ ಅಪ್ಪನ ಫೋನ್ ಮಾಡಿ ಮಾಡಿ ಸಾಕಾಗಿ ಸುಸ್ತಾಗಿ ನನ್ನ ಫೋನ್ಗೂ ಮಾಡ್ತಾ ಕುಂತವ್ರೆ. ಅವ್ರಿಗೆ ಏನಂತ ಉತ್ತರ ಕೊಡಬೇಕು ಹೇಳು? ಈ ಕೆಲಸ ಮಾಡ್ಕೊಂಡೆ ಎಲ್ಲರನ್ನೂ ಕರ್ದು ಛತ್ರದಲ್ಲಿ ಜೋರಾಗಿ ಮದುವೆ ಮಾಡಬೇಕು ಅಂತ ನಿಮ್ಮ ಅಪ್ಪ ಅಷ್ಟು ಆಸೆ ಇಟ್ಕೊಂಡಿತ್ತು. ಅದೆಲ್ಲ ನಿರಾಸೆ ಆಯಿತು. ಅವ್ರಿಗೂ ಮನ್ಸಿಗೆ ನೋವಿರಕ್ಕಿಲ್ವಾ ಹೇಳ್ತೀಯಲ್ಲ? ಗೊತ್ತಿತ್ತಿಲ್ಲ, ಒಂದು ದೊಡ್ಡ ಶ್ರೀಮಂತ ಅಂತ ಹೇಳದ್ನಲ್ಲ ಅಂದ್ಬಿಟ್ಟು ಒಪ್ಕೊಂಡಿದ್ದು ನಾನು. ಈಗ ಆಯಿತು ಹೋಯ್ತು ಬಿಡು ಮಗ. ಸುಮ್ಮನೆ ಎಷ್ಟು ಇದು ಮಾಡಿದ್ರು ಅಷ್ಟೇ, ಎಷ್ಟು ಮಾತಾಡಿದ್ರು ಅಷ್ಟೇ. ಋಣ ಸಂಬಂಧ ಇಲ್ದೇ ಏನೂ ಆಯ್ಕಿಲ್ಲ ಆಯಿತಾ? ಇವ್ರ ಮನೆ ಋಣ ನಿಂಗಿತ್ತು, ಇವ್ರ ಮನೆ ಅನ್ನ ಉಣ್ಬೇಕು ಅನ್ನೋದು ಋಣ ಇದ್ದಿದ್ದಕ್ಕೆ ನಿನ್ಗೆ ಇಲ್ಲಿ ಗಂಟ ಹೇಳ್ಕೊ ಬಂದದೆ. ಏನಾಗಬೇಕಾದ್ರು ದೇವ್ರಿಗೆ ಚಿಲ್ದನೆ ಆಯ್ಕಿಲ್ಲವ, ಎಲ್ಲ ಸರಿ ಆಯ್ತದೆ. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಪಾಪ, ನಿಮ್ಮ ಮತ್ತೆ ಒಳ್ಳೇದು. ಅಚ್ಚುಕಟ್ಟಾಗಿ ನೋಡ್ಕೊಂಡು ಚೆನ್ನಾಗಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಒಂದಲ್ಲ ಒಂದು ದಿವಸ ನಿನ್ನ ಗಂಡ ಚೆನ್ನಾಗ್ಬೋದು, ಯಾರು ಗೊತ್ತು. ಈಗ ತಿರ್ಕೊಂಡು ನಿಂತಿದ್ದವನಿಗೆ ಕೆಲ್ಸಕ್ಕೆ ಹೋಯ್ತವ್ರೆ, ಮುಂದಕ್ಕೆ ಚೆನ್ನಾಗೇ ಇರ್ಬೋದು. ಯಾರನ್ನಲ್ಲಿ ಯಾರು ಬರೋಕ್ಕಾಗದು? ಏನು ಹುಟ್ಟಿದ ತಕ್ಷಣ ಯಾರು ಶ್ರೀಮಂತರಾಗಿರಕ್ಕಿಲ್ಲ.
ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋದ್ರೆ ಎಲ್ಲ ಸರಿ ಆಯ್ತದೆ. ನಿನ್ನ ತಲೆಗೆಡ್ಸ್ಕೊಬೇಡ. ದುಡ್ಡು ಕಾಸು ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ಮುಖ್ಯ. ಹ್ಞೂ, ಚೆನ್ನಾಗಿ ನೆಮ್ಮದಿಯಾಗಿರವೆ. ಅದು ಇದು ಅಂದ್ಕೊಂಡು ಯಾರನ್ನೂ ತಲೆಗಂಟಿಸ್ಕೊಳಕ್ ಹೋಗ್ಬೇಡ. ಸರಿ ಬಿಡಮ್ಮ, ಆಯಿತು ಅಕ್ಕ. ಹ್ಞೂ, ತಗೊಳ್ಳಿ, ಕುತ್ಕೊಳ್ರಕ್ಕ, ಕುತ್ಕೊಳ್ಳಿ. ಅಯ್ಯೋ, ನೀವೇನು ಟೆನ್ಷನ್ ತಗೋಬಿಡಿ ಕನಕ ಒಟ್ಟಿಗೆ. ತನು ಬಗ್ಗೆ ತಲೆಗೆಡ್ಸ್ಕೊಬೇಡಿ. ನಮಗೂ ಯಾಕ ಅಯ್ಯೋ ನಮ್ಮ ಮಗನ ಮೇಲೆ ಜೀವ ಮಡಿಕೊಂಡಿದ್ದ ಕನಕ. ನಮ್ಮ ಹೊಟ್ಟಿರುವೆ ನಾವೇ ನಾವೇ ಚೆನ್ನಾಗಿ ಓದ್ಲಿ, ಕೆಲಸ ತಕೊಳ್ಳಿ, ಅವನು ನಮ್ಮಂಗೆ ಆಗೋದು ಬೇಡ ಅನ್ಕೊಂಡು ಕೂಲಿನಾಲಿ ಮಾಡಿ ಓದಿಸ್ತಾ ಇದ್ದೋ ಕನಕ. ಏನು ಮಾಡಿರಿ, ಅವನು ಈ ಥರ ಬುದ್ಧಿ ಕಲ್ತ್ಕೊತಾನೆ ಅಂತ ನಮ್ಗೆ ಗೊತ್ತಕ್ಕ. ಈಗ ಆಗಿದಾಯ್ತು ಹೋಗಿದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ ಅನ್ಕೊಂಡು ನಾವೇ ಈಗ ಸುಮ್ಮನೆ ಆಗ್ಬಿಟ್ಟ ಕನಕ. ಇನ್ನು ಅವ್ನು ಬೋದ್ರು ಅಷ್ಟೇ ಬಿಟ್ರು ಅಷ್ಟೇ, ಬೋದಿ ಆಡಿ ಇನ್ನೇನು ಬತ್ತಿತಕ್ಕ. ಅಯ್ಯೋ, ಬೋಯೋದ್ರಿಂದ ಆಡೋದ್ರಿಂದ ಏನು ಪ್ರಯೋಜನ ಇಲ್ಲಕ್ಕ. ಹೆಂಗ ಕೆಲಸ ಪಲ್ಸ ಮಾಡ್ಕೊಂಡು ಹೋಯ್ತಾವ್ರಲ್ಲ ಹಂಗೆ ಓಲಿ ಸುಮ್ಕಿರಿ. ಇನ್ನು ನೀವು ಕೆಲ್ಸ ಕೆಲ್ಸಕ್ಕೆ ಹೋದಿರಾ? ಈಗ ಒಂದು ಮೂರು ನಾಲ್ಕು ದಿವಸದಿಂದ ಹೋದ್ಮೇಲೆ ನೆನ್ನೆ ದಿವಸ ಸ್ಕ್ಯಾನಿಂಗ್ ಕರ್ಕೊಂಡು ಹೋದೆ. ಇನ್ನು ಇವತ್ತು ಹೋಗಿಲ್ಲ ಕನಕ. ಅವನು ನಮ್ಮ ಮೈದ ಒಬ್ಳೆ ಇರ್ತಾಳೆ, ಇರಮ್ಮ ಸುಮ್ಮನೆ ನೀನು ಮನೆ ತಾವು ಎಲ್ಲಿಗೂ ಹೋಗ್ನೆ ಬೇಡ ಅಂತ ಅಂತಾನೆ. ಹಂಗಂದ್ರೆ ಅದಕ್ಕ ಈಗ ಹಾಸ್ಪಿಟ್ಲಿಗೆ ಅದಕ್ಕೆ ಇದಕ್ಕೆ ಅಂತವ ದುಡ್ಡು ಕಾಸು ಬೇಕು ಮನೆ ಬಂಗಕ್ಕೆಲ್ಲವ. ಪಾಪ ಅವನ ಅಪ್ಪನ ಕೈನ ಕಾಯ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಹೋಯ್ತೀನಿ ಕಡ್ದು. ಹೋದ್ರುವೆ ಇಲ್ಲಿ ಒಬ್ಬರು ಅಮ್ಮ ಅವರೇ ಪಾಪ ವಯಸ್ಸಾಗದೆ, ಅವ್ರನ್ನ ಮನೆ ತಗ ಕೂತ್ಕಮ್ಮ ಅಂತ ಹೇಳ್ತೀವಿ. ಬಂದು ಇಲ್ಲೇ ಕೂತಿರ್ತದೆ. ಕೂತ್ಕೊಂಡ್ರೆ ಅದಕ್ಕ ಅಯ್ಯೋ ಜೀವನ ನಡಿಬೇಕಲ್ಲಕ್ಕ. ಇರಲಿ ಸುಮ್ಮನೆ ಯಾಕೆ ಹೊಸ ದಿವಸ ನಮ್ಮ ಮನೆಯವ್ರು ಮಾತಾಡಿದ್ರೆ ಯಾಕೆ ಏನಾರು ಹೊಸ ದುಡ್ಡು ಕಾಸನಾರು ಇಸ್ಕೊಡೋನು, ಒಂದು ಅಂಗಡಿ ಮಡಿಕೊಳ್ಳಿ ಅಂತ ಅವರು ಕಾಪ್ತಲ್ಲ ಅವ್ರಲ್ಲಕ್ಕ. ಅಯ್ಯೋ ಬೇಡ ಕನಕ, ದುಡ್ಡು ಕಾಸು ಏನು ಬೇಡ, ಏನೋ ವಿಶ್ವಾಸವಾಗಿ ಹಿಂಗೆ ಪ್ರೀತಿ ವಿಶ್ವಾಸದಿಂದ ಹಿಂಗೆ ಬರೋದು ಹೋಗೋದು, ಒಂಚೂರ ನೋಡ್ಕೊಂಡು ಹೋಗಿ ಬಂದು ಸಾಪ್ಕಾಗೋಯ್ತಾಳೆ ಒಂದೊಂದ್ಸತಿ. ಹಂಗೆ ನಮಗೆ ಬೇಜಾರಾಯ್ತದೆ ಕನಕ. ಆಯ್ತು ಅಕ್ಕ, ಬರ್ತೀವಿ. ಅಯ್ಯೋ ನಾನು ಅಂದರೆ ಅವರು ಇಲ್ದ ಹೋದಾಗ ಬರ್ಬೇಕು ಕನಕ, ಎತ್ತಗಾರ ಹೋದಾಗ ಇನ್ನು ಬೈತಾರೆ ಅವರು. ಏನು ಮಾಡಿರಿ ನಾನು ಹಣೆ ಬರ್ದಲಿ, ಏನು ಹಣೆ ಬರ್ದಲ್ಲ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ ಕನಕ ನಾನು. ಅಯ್ಯೋ ಯಾಕಂಗಂತೀರಿ ಸುಮ್ಮನಿರಕ್ಕ, ಯಾಕಂಗಂತೀರಿ ಪಾಪ, ಹಂಗೆ ಅನ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ. ಎಲ್ಲ ಸರಿ ಆಯ್ತದೆ ಯಾಕೆ ಒಂದು ಸ್ವಲ್ಪ ದಿನ ಟೈಮ್ ತಕ್ಕತ್ತದ ಅಷ್ಟೇ. ಅಯ್ಯೋ ಅದು ಯಾವಾಗ ಸರಿ ಆಯ್ತದೋ ಏನೋ ಕಾಣೆ ಕನಕ ಕಾಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.